ಆರು ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಾವು ಈ ವಿಶ್ವದ ರಕ್ತದಾನಿಗಳ ದಿನಾಚರಣೆ ಮತ್ತು ಮಹೇಶ್ ನವಮಿಯ ಅಂಗವಾಗಿ ವಿಶೇಷವಾಗಿ ಥಲಸೇಮಿಯಾ ಪೀಡಿತ ಮಕ್ಕಳಿಗಾಗಿ ಉಚಿತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಎರಡು ಸಾವಿರ ಹದಿನೈದು ಅಂದರೆ ಎಂಟು ಒಂಬತ್ತು ವರ್ಷದಿಂದ ನಾವು ಈ ಥಲಸೇಮಿಯಾ ಮಕ್ಕಳ ಪರವಾಗಿ ಆ, ಉಚಿತ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ. ಇಳಕಲ್ ಸುತ್ತಮುತ್ತಲಿನ ತಾಲೂಕಿನ ಮತ್ತು ಬಿಜಾಪುರ್, ಬಾಗಲಕೋಟ್, ಗದಗ ಜಿಲ್ಲೆಯಲ್ಲಿ ಕೂಡ ಥಲಸೇಮಿಯಾ ಮಕ್ಕಳಿದ್ದಾರೆ. ಅಂಥ ಮಕ್ಕಳಿಗೆ ಸುಮಾರು ಈ ಫೌಂಡೇಶನ್ ವತಿಯಿಂದ ಒಂದು ಇಪ್ಪತ್ತೈದು ಮಕ್ಕಳಿಗೆ ನಾವು ಟೋಟಲಿ ಈಗ ಲಾಸ್ಟ್ ಎಂಟು ಒಂಬತ್ತು ವರ್ಷದಿಂದ ಚಿಕಿತ್ಸೆಯನ್ನು ಮಾಡ್ತಾ ಇದ್ವಿ. ಅದರಲ್ಲಿ ಯಾಕೆ ಇವ್ರಿಗೆ ಮಾಡಬೇಕು ಉದ್ದೇಶ ಏನಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರುವ ಈ ಮಕ್ಕಳಿನಲ್ಲಿ ರಕ್ತ ಉತ್ಪತ್ತಿ ಆಗುವುದಿಲ್ಲ. ಅವರಿಗೆ ಹದಿನೈದರಿಂದ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕು. ಹ್ಮ್? ಎಲ್ಲಿ ಮಟ್ಟ ಅಂದರೆ ಅವರು ಲೈಫ್ ಇರೋ ತನಕ. ಈ ಕಾಯಿಲೆ ಸ್ಟಾರ್ಟ್ ಆಗೋದು ಎರಡು ಮೂರು ತಿಂಗಳಕ್ಕೆ ಚಾಲೂ ಆಗ್ತದೆ. ಎರಡು ಮೂರು ತಿಂಗಳಕ್ಕೊಮ್ಮೆ ಕಾಯಿಲೆ ಚಾಲೂ ಆತಂದ್ರೆ ಅಲ್ಲಿಂದ ಹಿಡಿದು ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ವರ್ಗಾವಣೆ ಮಾಡಲೇಬೇಕು. ಅದೇ ಅವ್ರಿಗೆ ಲೈಫ್. ಯಾಕಂದ್ರೆ ಅವರಲ್ಲಿ ರಕ್ತ ಉತ್ಪತ್ತಿ ಆಗೋದಿಲ್ಲ. ಈಗ ರಕ್ತ ಸೈನ್ಸ್ ನಾವೆಲ್ಲ ಹೇಳ್ತೀವಿ, ಸೈನ್ಸ್ ಸಾಕಷ್ಟು ಮುಂದುವರೆದಿದೆ. ಬಟ್ ಇಷ್ಟೆಲ್ಲ ಮುಂದುವರೆದ್ರೂ ಕೂಡ ರಕ್ತವನ್ನು ತಯಾರು ಮಾಡಲಿಕ್ಕೆ ಇನ್ನ ಮಟ್ಟ ಸಾಧ್ಯ ಆಗಿಲ್ಲ. ಸೊ ಅದಕ್ಕೇನಾಗ್ತದೆ ಅಂದ್ರೆ, ರಕ್ತ ಯಾರಾರ್ದು ಕೊಟ್ಟರೆ ಮಾತ್ರ ನಮಗೆ ರಕ್ತ ಸಿಗ್ತದೆ. ನಾವು ಈ ವೇದಿಕೆ ಮುಖಾಂತರ ಎಲ್ಲರನ್ನೂ ವಿನಂತಿ ಏನು ಮಾಡ್ತಾ ಇದ್ವಿ ಅಂದರೆ, ರಕ್ತ ಸ್- ತಯಾರು ಮಾಡಕ್ ಆಗಂಗಿಲ್ಲ. ಅದಕ್ಕೆ ನಾವು ನಿಮ್ಮನ್ನು ಪ್ರತಿ ಸಲ ಈ ಥರ ವಿನಂತಿ ಮಾಡಿಕೊಂಡು ರಕ್ತದಾನ ಮಾಡ್ರಿ ಅಂತ ಕೇಳ್ತೀವಿ. ಯಾಕಂದ್ರೆ ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ಇಲ್ರಿ ಸರ್, ನಾವು ಎಮರ್ಜೆನ್ಸಿ ಇದ್ದಾಗ ನಮ್ಗೆ ಕರಿ, ನಾವು ಬಂದು ಕೊಡ್ತೀವಿ ಅಂತ ಹೇಳ್ತಾರೆ. ಒಪ್ಕೊಂತೀನಿ, ನೀವು ಹೇಳೋದು ಸರಿ ಅದ. ಬಟ್ ಇವರಲ್ಲಿ ನಮ್ಮಲ್ಲಿ ಇಪ್ಪತ್ತೈದು ಮಂದಿ ಮಕ್ಕಳು ಇದಾರೆ ಅಂದಮೇಲೆ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ಹಾಕ್ಬೇಕಂದ್ರೆ ನಮಗೆ ತಿಂಗಳಿಗೆ ನಲ್ವತ್ತರಿಂದ ಐವತ್ತು ರಕ್ತದ ಬಾಟ್ಲಿ ಬೇಕೇ ಬೇಕಾಗ್ತದೆ. ಸೊ ನಾನು ಪ್ರತಿ ದಿವಸ ಯಾರಿಗಾದ್ರೂ ಬರ್ರಿ ಸರ್ ರಕ್ತ ಕೊಡ್ರಿ, ಬರ್ರಿ ಸರ್ ರಕ್ತ ಕೊಡ್ರಿ ಅಂತ ಕೇಳೋಕ್ಕಿಂತ ನಮ್ಮ ಈ ಪರಿಸ್ಥಿತಿನ ಬರ ಬರಬಾರ್ದಂದ್ರೆ ಏನಾಗ್ತದ್ರೆ, ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದ್ರೆ ನಮಗೆ ಆ ಟೈಮ್ನಲ್ಲಿ ರಕ್ತ ಸಿಕ್ಬಿಡ್ತದೆ. ಇನ್ನೊಂದು, ಲಾಸ್ಟ್ ಟೈಮ್ ಕೂಡ ಭಾಳ ಮಂದಿ ಹೇಳಿದ್ರು, ಇಲ್ರಿ ಸರ್, ನಾವು ನಮಗೆ ಹಿಂಗ ಕ್ಯಾಂಪ್ನಲ್ಲಿ ನಾವು ಕೊಡಂಗಿಲ್ಲ, ನಾವು ಎಮರ್ಜೆನ್ಸಿ ಬಂದ್ರೂ ಕೊಡ್ತೀವಿ. ಏನು ಗ್ಯಾರಂಟಿ ಇದೆ ಇವತ್ತು ನನಗೆ ರಕ್ತ ಬೇಕನ್ನಾಗ ನೀವು ಕರೆಕ್ಟ್ ಆ ಪೊಸಿಷನಲ್ಲಿ ಕೊಡುವಂಗ ಶಕ್ತಿಗಳು ಇರ್ತಿರೋ ಇಲ್ಲೋ? ಕೆಲವು ನಮ್ಮನ್ನು ಕಾಯಿಲೆ ಕೂಡ ಇರ್ಬೋದು, ಕೆಲವೊಮ್ಮೆ ನೀವು ಔಟ್ ಆಫ್ ಸ್ಟೇಷನ್ ಇರ್ತೀರಿ. ಸೊ ಇಂಥವೆಲ್ಲ ಆಗಬಾರ್ದು ಉದ್ದೇಶಕ್ಕೆ ನಾವು ರಕ್ತ ಶಿಬಿರವನ್ನು, ರಕ್ತದಾನ ಶಿಬಿರವನ್ನು ಮಾಡಿ ಯಾವಾಗ ಕೂಡ ಸ್ಟಾಕ್ನಲ್ಲಿ ಇತ್ತಂದ್ರೆ ನಾವು ಆರಾಮಾಗಿ ಅವ್ರು ಕೂಡ ರಕ್ತ ಹಾಕ್ಬೋದು. ಯಾಕಂದ್ರೆ ಭಾಳ ಸಲ ನೋಡಕತ್ತೀವಿ ನಾವು, ಲಾಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಏನಾಗಿತ್ತಂದ್ರೆ ಈಗ ಕ್ಯಾಂಪ್ಸ್ ಕೂಡ ಆಗ್ತಾ ಇರಲಿಲ್ಲ. ಆಮೇಲೆ ಪ್ರತಿ ಸಲ ಇವ್ರ ಮಕ್ಕಳು ಬರಬೇಕು ಬೆಳಿಗ್ಗೆ ಪಾಪ ತಮ್ಮ ಊರ್ಲಿಂದ, ಆಮೇಲೆ ಇಲ್ಲಿದವ್ರು ಇಲ್ರಿ, ಅವರು ಸುತ್ತಮುತ್ತ ಹಳ್ಳಿಲಿಂದ ಬರ್ತಾರೆ. ಅವರೆಲ್ಲ ತಮ್ಮ ಕೆಲಸಗಳನ್ನು ಬಿಟ್ಟು ಬರ್ತಾರೆ. ರಕ್ತ ಇಲ್ಲ ಅಂದ್ರೆ ಅವ್ರಿಗೆ ಏನಂತ, ಸರ್ ಇವತ್ತು ರಕ್ತ ಅರೇಂಜ್ ಆಗ್ತಾ ಇಲ್ಲ, ನಾಳೆ ಮತ್ತೆ ಬರ್ರಿ ಅಂತ ಹೇಳ್ತೀವಿ. ನಾಳೆ ಬರ್ತಾರೆ, ನಾಡ್ದು ಬರ್ತಾರೆ. So three two to three three days wait ಮಾಡ್ಬೇಕಾಗ್ತದೆ. ಅವ್ರು ತಮ್ಮೆಲ್ಲ ಕೆಲಸ ನೋಡ್ರಿ, ಒಂದ್ಸಲ ಕಾಯಿಲೆ ತಂದು ಯಾರಾದರೂ ಮಾಡ್ಬಿಡ್ತಾರೆ.
ಅವ್ರ ಅವ್ರ ಜೀವನದಲ್ಲಿ ಅವ್ರ ಒಂದು ಡೈರಿನಲ್ಲಿ ಬರ್ದ ಇಟ್ಬಿಡ್ತಾರೆ, ಹದಿನೈದು ದಿವಸಕ್ಕೊಮ್ಮೆ ನಾವು ಆಸ್ಪತ್ರೆಗೆ ಕಾಣಬೇಕು. ಬರೀ ಮಗು ಅಲ್ರಿ, ಮಗುವಿನ ಜೊತೆ ತಂದೆ ತಾಯಿ ಕೂಡ ಬರ್ತಾರೆ. ಹ್ಮ್ ಕೆಲವೊಮ್ಮೆ ತಂದೆ ಏನೋ ಕೆಲಸ, ಅಜ್ಜ ಅಜ್ಜಿ ಬಂದಿರ್ತಾರೆ. ಸೊ ಅವ್ರನ್ನ ನಾವು ಹಿಂಗೆ ಅಡ್ಡಾಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ರೆ ತೊಂದರೆ ನಮಗೂ ಗೊತ್ತ, ಯಾಕಂದ್ರೆ ನಾವು ಕಣ್ಣಲ್ಲಿ ನೋಡಕತ್ತೀವಿ, ಜನರಿಗೆ ಇದು ಗೊತ್ತಿರಂಗಿಲ್ಲ. ಸೊ ಅವೆಲ್ಲ ಪ್ರಾಬ್ಲಮ್ ಆಗಬಾರ್ದು ಉದ್ದೇಶಕ್ಕೆ ಈ ಶಿಬಿರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮುಂದಿನ ಮುಂದಿನ ಉದ್ದೇಶ ಏನಂದ್ರೆ, ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ರಕ್ತದಾನ ಶಿಬಿರ ಎವ್ರಿ ಮಂತ್ ಒಂದು ಕ್ಯಾಂಪ್ ಮಾಡಿದ್ರೆ ನಮಗೆ ರಕ್ತ ಈಸಿ ಸಿಗ್ತದೆ ಅಂತ ಹೇಳಿ ಆ, ಎಲ್ಲ ದಾನಿಗಳನ್ನು ಒಂದು ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಕ್ಕಳ ಪರವಾಗಿ ಕಾಳಜಿ ವಹಿಸಿ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ಈ ಸಂಘಕ್ಕೆ ಮತ್ತು ಆ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ತದೆ ಅಂತ ಹೇಳಿ ತಮ್ಮನ್ನು ಕೇಳ್ತಾ ಇದ್ದೇನೆ. ಧನ್ಯವಾದಗಳು.
ಸರ್, ಇವಾಗ ಎಷ್ಟು ಜನ ಅದ ಸರ್?
ಕಾಯಿಲೆ ಬರಬಾರ್ದು ಅಂತ ಹೇಳಿದ್ರೆ, ಕಾಯಿಲೆ ಯಾಕೆ ಬರ್ತದಂದ್ರೆ ತಂದೆ ಮತ್ತೆ ತಾಯಿನಲ್ಲಿ ನಾವು ತಲಸೆಮೆ ಅಂದ್ರೆ ಮೂರ್ ತರ ಬರ್ತದೆ, thalassemia major, thalassemia intermediate, thalassemia minor ಅಂತ ಹೇಳ್ತೀವಿ ಸರ್. ಇದು ಅನುವಂಶಿಕವಾಗಿ ಬರುವಂತ ಕಾಯಿಲೆ, ಸ್ವಾಭಾವಿಕವಾಗಿ ಬರಂಗಿಲ್ಲ. ಈಗ ಒಂದು ಮಗುಗೆ ರಕ್ತ ವರ್ಗಣೆ ಯಾವಾಗ ಇಪ್ಪ ಹದಿನೈದು ಇಪ್ಪತ್ತು ದಿವಸ ಯಾರಿಗೆ ಬರ್ತದಂದ್ರೆ ಥಲಸೆಮೆ ಮೇಜರ್ ಕಾಯಿಲೆ ಇತ್ತಂದ್ರೆ ಮಾತ್ರ ಅವರಿಗೆ ನಾವು ಈ ಬ್ಲಡ್ ಕಂಟಿನ್ಯೂಸ್ ಹಚ್ಚಬೇಕಾಗ್ತದೆ. ಇಂಟರ್ಮೀಡಿಯೇಟ್ ಇತ್ತು ಅಂತ ತಿಳ್ಕೊರಿ, ಅಂದ್ರೆ ಗಂಭೀರ ಕಾಯಿಲೆ ಗಂಭೀರತೆ ಕಡಿಮೆ ಇರ್ತದ. ಕಡಿಮೆ ಇತ್ತಂದ್ರೆ ಹೆಂಗೆ ಅವರಿಗೆ ವರ್ಷಕ್ಕೊಮ್ಮೆ ಅಥವಾ ಮೂರು ವರ್ಷಕ್ಕೊಮ್ಮೆ ಯಾವಾಗೊಮ್ಮೆ ಹಚ್ಚಬಹುದು. ಅವ್ರದ್ದು ಈ ಹಿಮೋಗ್ಲೋಬಿನ್ ಯಾವಾಗೂ ಒಂಬತ್ತು ಹತ್ತಕ್ಕಿಂತ ದಾಟಂಗಿಲ್ಲ, ಬಟ್ ಅದರಿಂದ ಅವ್ರಿಗೆ ಜಾಸ್ತಿ ತೊಂದರೆನೂ ಆಗಿರಂಗಿಲ್ಲ. ಇನ್ನು ಮೈನರ್ ಏನಿರ್ತದಲ್ರಿ, ಮೈನರ್ನಲ್ಲಿ ಆ ಕಾಯಿಲೆಯ ಜೀನ್ ಇರ್ತದೆ, ಆದ್ರೆ ಅದರಲ್ಲಿ ಥಲಸೇಮಿಯಾ ಮೈನರ್ ಇದೆ, ತಂದೆನಲ್ಲಿ ಕೂಡ ಥಲಸೇಮಿಯಾ ಮೈನರ್ ಇತ್ತು ಅಂದ್ರೆ ಪ್ರತಿ ಪ್ರೆಗ್ನೆನ್ಸಿನಲ್ಲಿ ಇಪ್ಪತ್ತೈದು ಪ್ರತಿಶತ ಅವರಿಗೆ ಥಲಸೇಮಿಯಾ ಮೇಜರ್ ಮಗು ಹುಟ್ಟುವ ಚಾನ್ಸ್ ಇದೆ ಎವ್ರಿ ಪ್ರೆಗ್ನೆನ್ಸಿನಲ್ಲಿ. ಈಗ ಹತ್ತು ಸಲ ಪ್ರೆಗ್ನೆನ್ಸಿ ಆದ್ರೂ ಕೂಡ ಹತ್ತು ಪ್ರೆಗ್ನೆನ್ಸಿನಲ್ಲಿ twenty five percent thalassemia major ಹುಟ್ಟಬಹುದು, ಟ್ವೆಂಟಿ ಫೈವ್ ಪರ್ಸೆಂಟ್ ನಾರ್ಮಲ್ ಮಗು ಹುಟ್ಟಬಹುದು, ಫಿಫ್ಟಿ ಪರ್ಸೆಂಟ್ ಥಲಸೇಮಿಯಾ ಮೈನರ್ ಹುಟ್ಟಬಹುದು. ಇದು ಚಾನ್ಸ್ ಇದು. ಈಗ ನಮ್ಮ ನಮ್ಮ ನಸೀಬ್ ಅದು ಯಾವ ಥರ ಹುಟ್ಟುತ್ತದೆ ಅಂತೇಳಿ. ಸೊ ಈ ಕಾಯಿಲೆನ ನಾವು ತಡೆಗಟ್ಟಬಹುದು ಅಂದ್ರೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದ ತಕ್ಷಣ ನಾವು H B A two level ಅಂತ ನೋಡ್ತೀವಿ. H B A two level suppose ತಾಯಿನಲ್ಲಿ ಫೋರ್ಕ್ಕಿಂತ ಮ್ಯಾಲಿತ್ತು ಅಂದ್ರೆ ತಂದೆದು ಕೂಡ ನಾವು ಅದನ್ನ ತಲಸೀಮಿಯಾ ಚೆಕ್ ಮಾಡಬೇಕು, ಕೆರಿಯರ್ ಸ್ಟೇಟ್ ಅಂತ ಹೇಳ್ತೀವಿ. ತಂದೆಗೂ ಅದು ಕಾಯಿಲೆ ಇತ್ತಂದ್ರೆ ಮಗುನಲ್ಲಿ ನಾವು ಥಲಸೀಮಿಯಾ ಮೇಜರ್ ಐತೆ ಅಂತ ಕಾಯಿಲೆ ನೋಡ್ಕೋಬೇಕು. ಅದು ಇತ್ತು ಅಂದ್ರೆ ಅಬಾರ್ಷನ್ ಮಾಡಿಸೋದು ಬೆಸ್ಟ್. ಅಂದ್ರೆ ಯಾಕಂದ್ರೆ ಅದು ಹುಟ್ಟಿತ್ತಂದ್ರೆ ಅದಕ್ಕೆ ದಾರಿನೇ ಇಲ್ಲ ರೀ. ಐದರ್ ನೀವು ಆಯುಷ್ ಪರ್ಯಂತ ಇಪ್ಪತ್ತೈದು ಇಪ್ಪತ್ತೊಂದು ದಿವಸಕ್ಕೆ ಬ್ಲಡ್ ಹಚ್ಚಿರಿ ಅಥವಾ bone marrow transplant. But bone marrow transplant ಎಲ್ಲರ ಕೈಲಿ ಆಗಂಗಿಲ್ಲ. ಟ್ವೆಂಟಿ ಅಂದ್ರೆ ಅವ್ರು ಯಾರು ಅಣ್ಣ ತಮ್ಮ ಆ ಕಾಯಿಲೆ ಇರ್ಲಿಲ್ಲ ಅಂದ್ರೆ ಅವರಿಗೆ ಬೋನ್ ಮ್ಯಾರೋ ಮ್ಯಾಚ್ ಆತಂದ್ರೆ ಅದಕ್ಕೆ ಮಾಡ್ಬೋದು.
ಸರ್
ಕಮಿಟ್ಮೆಂಟ್ ಏನದಂದ್ರೆ ನೀವು ಒಂದು ಕ್ಯಾಂಪ್ ಅಂತ ಹೇಳಿ ಮಾಡಿಸ್ಕೊಟ್ಬಿಟ್ರೆ ನಾವು ತಲಸ್ಮೆ ಮಕ್ಕಳಿಗೆ ಟೋಟಲಿ ಫ್ರೀನೂ ಕೊಡ್ತಾರೆ ಸರ್ ಅವ್ರು. ಅದಕ್ಕೇನು ಸಂಗ್ರಹಣೆ ಅಂದ್ರೆ ನಾವು ಬ್ಲಡ್ ಮಾಡಿದ್ರಂದ್ರೆ twenty eight to thirty days ಮಟ್ಟ ಇಟ್ಕೋಬಹುದು ಸರ್. ಬಟ್ ಅವ್ರು ಏನು ಮಾಡ್ತಾರೆ ಅಂದ್ರೆ.